ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೆ ನನ್ನ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಹಂಚ್ಕೊಳ್ಳೋದು ಮರಿಬೇಡಿ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ ಏಯ್ಟಿ ಟು. ಜೊತೆಗೆ ನನ್ನ ಕತೆನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾವ ಮುಖ್ಯ ವಿಷಯ? ನನ್ನಿಂದ ದೂರ ಸರಿದು ನಿಂತಲ್ಲ, ಮತ್ತೆ ನಾನ್ಯಾಕೆ ಹೇಳಲಿ? ಮೂತಿ ತಿರುವಿ ನಗು ತಡೆದು ಹೇಳಿದ್ಲು. ಹುಸಿ ಕೋಪದ ನಟನೆ ಅರಿಯದವನೇನಲ್ಲ ಕಿರಣಾಳ ಜಾಣ ಸೈಲೆಂಟ್ ಕಿಲ್ಲರ್ ಸೂರ್ಯ. ಆಯ್ತು, ನನ್ನದೇ ತಪ್ಪಾಯ್ತು. ಅಲ್ಲ, ನೀವೇನು ಸಣ್ಣ ಮಕ್ಕಳ ಹೀಗೆ ಮುನಿಸಿಕೊಂಡು ದೂರ ಉಳಿಯೋದಕ್ಕೆ? ಉಪನ್ಯಾಸಕಿ ನೀವು, ದಯವಿಟ್ಟು ಈ ವಿದ್ಯಾರ್ಥಿಯನ್ನ ಕ್ಷಮಿಸಿ ಅದೇನು ವಿಷಯ ಹೇಳಿಬಿಡಿ, ಕೋರಿಕೆಯ ದನಿಯಲ್ಲಿ ಕೇಳಿದ್ದ. ಪರವಾಗಿಲ್ಲ, ಏನೋ ಇಷ್ಟೊಂದು ಕೇಳ್ಕೊಳ್ತೀಯಾ ಅಂತ ಹೇಳ್ತಾ ಇದ್ದೀನಿ ಎಂದು ಕನಿಕರದ ಮಾತನಾಡಿದ್ದವಳು ಮಾತು ಶುರು ಮಾಡಿದ್ಲು. ರಮಣ್ಗೆ ವಿಷಯ ಗೊತ್ತಿದ್ರಿಂದ ಅವ್ರಿಗೆ ನನ್ನ ಯೋಜನೆ ತಿಳಿಸಿದ್ದೆ. ಅದಕ್ಕೆ ಮೊದಲಿಗೆ ಅವರ ಚಲನವಲನ ಗಮನಿಸೋ ನಿರ್ಧಾರಕ್ಕೆ ಬಂದಿದ್ವಿ. ಅದೊಂದು ದಿನ ನಾಟಕವಿತ್ತು ಅಂತ ಪಕ್ಕದೂರಿಗೆ ಹೋಗಿದ್ದವರು ಬರುವ ಸೂಚನೆ ಸಿಕ್ಕಾಗ ರಮಣ್ ಜೊತೆಗೆ ನಿಮ್ಮ ಊರಿನ ಒಬ್ಬರು ಸಹ ಅವರ ಸಹಾಯಕ್ಕೆ ನೆರವಾಗಿದ್ದಾರೆ. ಅವರಿಗೆ ಭೂತ ಎಂದಾಕೆ ಮಾತು ನಿಲ್ಲಿಸಿ, ನಾನು ಅವರನ್ನ ಭೂತ ಅಂದರೆ ನಿಂಗೆ ಬೇಜಾರಿಲ್ಲ ತಾನೇ? ಯಾಕಂದರೆ ನಿಮ್ಮ ಸೋದರ ಮಾವ ಅಲ್ವಾ, ಅದಕ್ಕೆ ನಿಂಗೆಲ್ಲಿ ಬೇಸರವಾಗುತ್ತೋ ಅಂತ ಕೇಳಿದೆ ಅಷ್ಟೆ. ಮಾತು ನಿಲ್ಲಿಸಿ ಆತನ ಮುಖ ಓರೆ ಕಣ್ಣಲ್ಲೇ ಗಮನಿಸಿದ್ಲು. ಮುಗುಳು ನಗೆ ಬೀರುತ್ತಿದ್ದ ಗುಳಿ ಕೆನ್ನೆ ಹೊತ್ತು ಆತನ ಮೌನದ ನಗುವಲ್ಲಿ ತನ್ನ ದೊಡ್ಡ ದನಿಯ ನಗುವನ್ನು ಸೇರಿಸ್ಬಿಟ್ಲು. ಶ್ ಬಾ, ಅಜ್ಜಿಗೆ ಎಚ್ಚರವಾದೀತು. ಅಲ್ಲದೆ ಜಶ್ವಿನ್ ಸಹ ಅಲ್ಲೇ ಮಲಗಿದ್ದಾನೆ ಎಂದ ಸೂರ್ಯ ತಾತನ ಸಮಾಧಿಯ ಬಳಿ ಕರೆದುಕೊಂಡು ಹೋಗಿದ್ದ. ಸಮಾಧಿಯ ಮೇಲೆ ಕುಳಿತು ಬಿಟ್ಟವಳು, ಸೂರ್ಯ, ನಿಂಗೆ ದೆವ್ವ ಅಂದ್ರೆ ಭಯನಾ? ಕುತೂಹಲದ ಪ್ರಶ್ನೆ ಎಸೆದಿದ್ಲು. ಭಯ ಇದೆ, ಹಾಗಂತ ಹೆಚ್ಚು ಅದರ ಗುಂಗಲ್ಲೇ ಹೆದರ್ಕೊಂಡು ಕೂರುವಷ್ಟಲ್ಲ. ನಿಂಗೆ ಭಯನಾ? ಹಿಂದೆ ಪ್ರಶ್ನೆ ಎಸೆದಿದ್ದ. ಭಯ ಇದ್ದಿದ್ರೆ ಬಂದು ತಾತನ ಸಮಾಧಿ ಮೇಲೆ ಇಷ್ಟು ಧೈರ್ಯದಲ್ಲಿ ಕೂರ್ತಿದ್ನಾ? ಆದರೆ ಭೂತಂಕಲ್ಗೆ ಮಾತ್ರ ಹೆವ್ವಿ ದೆವ್ವ ಅಂದರೆ ಭಯವಂತೆ. ಅದಕ್ಕೆ ಅವರನ್ನ ಭೂತ ಅಂತ ಅಡ್ಡ ಹೆಸರಿಂದ ಕರೆಯೋದು ಹೇಳಿ ನಕ್ಕು ಬಿಟ್ಲು. ಹ್ಮ್, ನೀವು ತುಂಬ ನಿಗೂಢ ಕಣ್ರೀ, ನಿಮ್ಮಲ್ಲೂ ಕಾಮಿಡಿ ಮಾಡೋಕೆ ಬರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಅವಳೆಡೆ ಮೆಚ್ಚುಗೆಯ ನೋಟ ಬೀರಿ ಹೇಳಿದ್ದ. ಹೋ, ಎಂದು ಹುಬ್ಬೇರಿಸಿದಾಕೆ ಆ ವಿಷಯ ಬೇಕಂತಲೇ ಅಲ್ಲೇ ಬಿಟ್ಟು, ಅದಕ್ಕೆ ಅಲ್ಲಿದ್ದ ಒಬ್ಬರಿಗೆ ಭೂತ ಯಾವಾಗ ಅಲ್ಲಿಂದ ಹೊರಡ್ತಾನೆ ಆವಾಗ ತಿಳಿಸು ಅಂತ ಹೇಳಿದ್ರು. ಆದರೆ ಆಸಾಮಿ ಎದ್ದು ಬರೋ ಮುನ್ಸೂಚನೆ ಕಾಣದಿದ್ದಾಗ ಬಲವಂತವಾಗಿ ನಾವೇ ಕರೆಸ್ಬೇಕಾಯ್ತು. ಅಣ್ಣೋ, ನೋಡಿರೋ ನಾಟಕನೇ ಎಷ್ಟಂತ ನೋಡೋದು, ನನಗೆ ವಿಪರೀತ ಹೊಟ್ಟೆ ನೋವು, ಯಾರೂ ನನ್ನ ಬಿಟ್ಟು ಬರೋಕೆ ಬರ್ತಿಲ್ಲ, ಬಾರಣ್ಣ, ಬೇಕಿದ್ರೆ ಇದಕ್ಕೆ ನಾನು ಹಣ ಕೊಡ್ತೀನಿ, ನನ್ನ ಮನೆಗೆ ನನ್ನ ಬಿಟ್ಟು ಬಂದ್ಬಿಡು ಆತ ರಮಣ್ ಹೇಳಿದಂತೆ ಹೇಳಿದ್ದ. ಹಣ ಕೊಡ್ತೀನಿ ಅನ್ನೋದಾದರೆ ಬರ್ತೀನಿ ಎಂದವ ಮಾತು ಮಾಡಿಕೊಂಡೇ ಬಂದಿದ್ದ. ಬರುತ್ತಾ ದಾರಿಯಲ್ಲಿ ಸಿಕ್ಕ ಹಳ್ಳದಲ್ಲಿ ಕಠೋರ ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಬರುವ ಕರ್ಕಶ ಶಬ್ದಕ್ಕೆ ಜೋರಾಗಿ ಹೊಂಗೆ ಮರಗಳೆರಡೂ ಅಲುಗಾಡುವ ಆ ಭೀಕರತೆ ವಾತಾವರಣಕ್ಕೆ ಬೈಕು ನಿಲ್ಲಿಸಬೇಕಾಯಿತು. ಯಾಕಂದರೆ ಅಲ್ಲಿ ಹೆಣ್ಣಿನ ಆರ್ತನಾದ ಕಿವಿಗೆ ಅಪ್ಪಳಿಸ್ತಿತ್ತಲ್ಲ. ಗಟ್ಟಿಯಾಗಿ ಕೇಳಿ ಬರ್ತಿದ್ದ ಆ ರೋಧನೆಗೆ ಎಂತಹ ಕಲ್ಲು ಹೃದಯವು ಕರಗುವಂತಿದ್ದ ಆ ಕಗ್ಗ ತಲೆಯಲ್ಲಿ ಮೈ ಬೆವರೊಡೆದಿತ್ತು ಭೂತನಿಗೆ. ಅಲ್ಲದೆ ಆತನ ಹಿಂದಿದ್ದವನು ಬೈಕು ನಿಲ್ಲುತ್ತಿದ್ದಂತೆ ಆಗಲೇ ಪಂಚೆಯಲ್ಲೇ ಒಂದು ಮಾಡಿಕೊಂಡಿದ್ದ. ಭೂತಣ್ಣ ಆತನನ್ನೇ ಕರೆದ ಆ ದುಃಖದ ಕರ್ಕಶ ದನಿಗೆ ಬೆವರಿದ್ದ ಭೂತಣ್ಣ. ಬೈಕು ಶುರು ಮಾಡಲು ಕೈಗಳೆಲ್ಲ ನಡುಗ್ತಿದ್ವು. ಸೆಲ್ಫ್ ಸ್ಟಾರ್ಟ್ ಸಹ ಮಾಡದಷ್ಟು ಆತನ ಕೈಗಳು ಆತನ ಮಾತು ಕೇಳದಂತೆ ಆ ತಣ್ಣನೆಯ ಭೀಕರ ವಾತಾವರಣ ಸೃಷ್ಟಿಯಾಗಿತ್ತು. ಹೇಯ್ ಅಣ್ಣೋ, ಯಾರೋ ನಿನ್ನ ಹೆಸರೇ ಕರೀತಾವ್ರೆ ಎಂದ ಆತ ಧೈರ್ಯ ಒಗ್ಗೂಡಿಸಿಕೊಂಡು. ಯ ಯ ಯ ಯಾರು ನೀನು? ಇಷ್ಟನ್ನ ಕೇಳುವಲ್ಲಿ ಆತನ ಗಂಟಲ ಪಸೆಯೇ ಹಾರಿ ಹೋಗಿತ್ತು. ನಾನು ಲಕ್ಷ್ಮಿ, ನಾನು ನಮ್ಮಣ್ಣ ಭೂತಣ್ಣನ ಮಾತಾಡ್ಸೋಕಂತಲೇ ಇಷ್ಟು ವರ್ಷ ಕಾಯ್ತಾ ಇದ್ದೆ. ಇಷ್ಟು ವರ್ಷದ ನಂತರ ಈ ಅವಕಾಶ ಸಿಕ್ತು. ಹೇಗಿದ್ದೀಯ ಭೂತಣ್ಣ ಎಂದ ಆ ಧ್ವನಿಗೆ ಅಲ್ಲಿಯೇ ಮೂರ್ಛೆ ತಪ್ಪಿ ಬಿದ್ದಿದ್ದ ಭೂತಣ್ಣ. ಅದಾದ ನಂತರ ಭೂತಣ್ಣ ಲಕ್ಷ್ಮಿ ಅನ್ನೋ ದೆವ್ವ ನನಗೆ ಕಾಡ್ತಿದೆ ಅಂತೇಳಿ ಎಲ್ಲ ದೇವರ ಮೊರೆ ಹೊಕ್ಕ. ಆಂಜನೇಯನ ಮಂತ್ರ ಪಠಿಸುತ್ತಾ ಒಂದಷ್ಟು ತಾಯತ ಕಟ್ಟಿಕೊಂಡ. ಇನ್ನು ಯಾವುದೇ ದೆವ್ವ ನನ್ನ ತಂಟೆಗೆ ಬರೋದಿಲ್ಲವೆನ್ನುವ ಧೈರ್ಯದಲ್ಲಿದ್ದ. ಮತ್ತೊಂದು ದಿವಸ ಅವರ ಮನೆಯಲ್ಲಿ ಚಿಕನ್ ಮಾಡಿದ್ರು. ಅದು ಅವ್ರು ಮಾಡಿದ್ದಲ್ಲ, ಬದಲಾಗಿ ಆತನ ಹೆಂಡತಿ ಊರಿನಿಂದ ತಂದದ್ದು. ಒಲೆ ಮೇಲೆ ಬಿಸಿ ಮಾಡಲಿಟ್ಟು ಎಲ್ಲರೂ ಆಚೆ ಬಂದಿದ್ರು. ನಂತರ ಒಲೆಯ ಮೇಲಿಟ್ಟ ಸಾಂಬಾರ್ ಇಳಿಸಲು ಹೋದಾಗ ಒಂದು ತೊಟ್ಟು ಸಹ ಸಾಂಬಾರಿರಲಿಲ್ಲ. ಇದು ಮನೆಯವರೆಲ್ಲರ ಆತಂಕಕ್ಕೆ ಗುರಿಯಾಗಿತ್ತು. ಅದೊಂದು ಮಠಮಠ ಮಧ್ಯಾಹ್ನ ಹೊಲದ ಕಡೆಯಿಂದ ಬೈಕ್ನಲ್ಲಿ ಬರ್ತಿದ್ದ ಭೂತಣ್ಣನಿಗೆ ಬೆಕ್ಕೊಂದು ಅಡ್ಡ ಹೋಯ್ತು. ಕ್ಷಣ ಆತನ ಬೈಕು ನಿಲ್ಲಿಸಿ ಒಂದೈದು ನಿಮಿಷ ಅಲ್ಲೇ ನಿಲ್ಲುವವನಿಗೆ ಮತ್ತೊಮ್ಮೆ ಹೆಣ್ಣಿನ ಆರ್ತನಾದ ಕೇಳಿಸಿತು.
ಭೂತಣ್ಣ, ಯಾಕಣ್ಣ ನನ್ನೊಡನೆ ಮಾತನಾಡದೆ ಅವತ್ತು ಮೂರ್ಛೆ ತಪ್ಪದೆ? ನಾನು ನಿಮ್ಮ ಜೊತೆಗೆ ಮಾತಾಡಬೇಕು ಅಂತಲೇ ಇಷ್ಟು ವರ್ಷ ಕಾಯ್ತಾ ಇದ್ದದ್ದು. ನಂಗೆ ಮೊನ್ನೆ ನಿಮ್ಮ ಮನೆಯಲ್ಲಿನ ಚಿಕನ್ ಸಾರು ಬಹಳವೇ ಇಷ್ಟವಾಯಿತು. ತೇಗುವ ಶಬ್ದದೊಂದಿಗೆ ಆ ದನಿ ಬಂದಿತ್ತು. ಮತ್ತೆ ಮಾತು ಮುಂದುವರೆದು, ಅವತ್ತು ನನ್ನ ಮಗ ಕಷ್ಟಪಟ್ಟು ಬೆಳೆದ ಬೆಳೆಗೆ ಹಾನಿ ಮಾಡಲು ಹೋದ ನಿನ್ನನ್ನು ತಡೆಯೋಕೆ ನನ್ನ ಮಗನಿಗೇನು ಕನಸು ಬಂದಿರಲಿಲ್ಲ ಅಲ್ಲಿಗೆ ಬರೋದಕ್ಕೆ. ನಾನೇ ಹೋಗಿ ಅವನನ್ನು ಕರೆಸಿದ್ದು. ಅವತ್ತಿಂದ ನಿಂಗೆ ಒಂದು ಗತಿ ಕಾಣಿಸೋಣ ಅಂತಿದ್ದೆ. ಆದರೆ ನೀನು ಮಹಾನ್ ಕಳ್ಳ, ತಪ್ಪಿಸ್ಕೊಂಡು ಹೋಗ್ತಿದ್ಯ. ಇರಲಿ, ನಿನ್ನ ಮೈನಲ್ಲಿ ತಾಯ್ತ ಇವೆ ಅಂತ ಇಷ್ಟೆಲ್ಲ ಹಾರಾಡ್ತೀಯ ಅಲ್ವಾ? ಮೊನ್ನೆ ತಾಯ್ತ ಇದ್ರು ಹೋಗಿ ನೀನು ಬಿದ್ಯಲ್ಲ ಬೈಕ್ನಲ್ಲಿ, ಅದು ಯಾರು ಮಾಡಿದ್ದು? ನಾನೇ. ಅಷ್ಟೇ ಯಾಕೆ, ಮೊನ್ನೆ ನಿನ್ನ ಕಣದಲ್ಲಿ ಬೆಂಕಿಗೆ ಬಣವೆ ಸುಟ್ಟೋಯ್ತು, ಯಾರು ಮಾಡಿದ್ದು? ನಾನೇ. ಇಷ್ಟು ಇನ್ನು ಇಷ್ಟು ದಿನ ತೋರಿಸಿದ್ದು ಬರೀ ಸ್ಯಾಂಪಲ್, ಇನ್ಮುಂದೆ ಪಿಕ್ಚರ್ ತೋರಿಸ್ತೀನಿ. ಅನ್ಯಾಯವಾಗಿ ನನ್ನ ಕೊಂದು ನನ್ನ ಮಗನನ್ನು ತಬ್ಲಿ ಮಾಡಿ ಅವನಿಗೆ ಮಹಾ ಅನ್ಯಾಯ ಮಾಡಿದ ನಿನ್ನನ್ನು ನಾನೆಂದೂ ಸುಮ್ಮನೆ ಬಿಡೋದಿಲ್ಲ. ನನ್ನ ಮಗನ ಒಂದೊಂದು ತೊಟ್ಟು ಕಣ್ಣೀರಿಗೂ ಬೆಲೆ ಕಕ್ಕಿಸ್ತೀನಿ ನಿನ್ನಿಂದ. ಇವತ್ತು ಮಧ್ಯರಾತ್ರಿ ನಿನ್ಗಿದೆ ನೋಡು ಎಂದ ದನಿ ಇದ್ದಕ್ಕಿದ್ದಂತೆ ಮಾಯವಾಗಿತ್ತು. ನನಗೆ ತಲೆ ಕೆಟ್ಟು ಹೋಗ್ತಿದೆಯಲ್ಲಪ್ಪ, ಈ ಲಕ್ಷ್ಮಿ ಅನ್ನೋ ದೆವ್ವದ ಕಾಟದಿಂದ ಪಾರಾಗೋದು ಹೆಂಗೆ ಎಂದವ ಅಲ್ಲಾನ ಮೊರೆ ಹೋಗುವ ಯೋಚನೆ ಕೈಗೊಂಡಿದ್ದ. ಅಂದು ಮಧ್ಯರಾತ್ರಿ ಮನೆಯ ಅಂಗಳವೆಲ್ಲ ರಕ್ತಮಯವಾಗಿತ್ತು. ಸತ್ಯ ಒಪ್ಪಿಕೊಂಡು ಊರಿನ ಜನರ ಎದುರು ನನ್ನ ಮಗನ ಬಳಿ ಕ್ಷಮೆ ಕೇಳಿದ್ರೆ ಜೀವಂತ ಉಳಿತೀಯ, ಇಲ್ಲವಾದಲ್ಲಿ ನಿನ್ನ ಹೆಣವೂ ಸಹ ಯಾರಿಗೂ ಸಿಗದಂತೆ ಬಲಿ ಪಡೆದು ಬಿಡ್ತೀನಿ, ಹುಷಾರ್ ಎಂದು ಮಲಗಿದ್ದ ಆತನ ಕರ್ಣದ ಬಳಿ ಕಿರುಚುತ್ತಾ ಆ ದನಿ. ದಡಬಡಿಸಿ ಎದ್ದು ಯಾರದು ಯಾರದು ಎಂದು ಹೊರಬಂದವನಿಗೆ ಬೆವರು ಕಿತ್ತಿತ್ತು. ಅದನ್ನೆಲ್ಲ ನೋಡಿದ್ದೆ. ಒಳ ಹೋಗಿ ಬಾಗಿಲು ಹಾಕಿ ಗಡಿ ಜಡಿದವ ಊರಿನಲ್ಲಿ ಯಾರಾದರೂ ನೋಡಿದ್ರೆ ನೂರು ಪ್ರಶ್ನೆ ಮಾಡುತ್ತಾರೆನ್ನುವ ನೆಪವಾಗಿ ನೆನಪಾಗಿ ಒಂದು ಗಂಟೆಯ ನಂತರ ಬಂದು ನೀರು ಹಾಕಿ ಅದನ್ನೆಲ್ಲ ಸ್ವಚ್ಛ ಮಾಡಿದ್ದ. ನೀನೆಷ್ಟು ಸ್ವಚ್ಛ ಮಾಡಿದ್ರೂ ಅಷ್ಟೇ, ನಿನ್ನ ರಕ್ತ ಹೀರೋವರೆಗೂ ನನಗೆ ಸಮಾಧಾನವಿಲ್ಲ ಎಂದಿತ್ತು ಮತ್ತೊಮ್ಮೆ ಆ ದನಿ ಕರ್ಕಶದಿಂದ. ನಡುಗಿ ಹೋಗಿದ್ದ ಭೂತಣ್ಣ ಇದಾದ್ಮೇಲೆ ಎರಡು ಬಾರಿ ಬಿದ್ದಿದ್ದ ಬೈಕ್ನಲ್ಲಿ. ಒಮ್ಮೆ ಕೈ ಮುರಿದು ಹೋಗಿತ್ತು ಸಹ. ಇನ್ನೂ ಅದರ ನೋವು ಸಹ ಮಾದಿರಲಿಲ್ಲ. ಹೀಗೆ ಪ್ರತಿದಿನ ಆತನ ಮನೆಯ ಬಳಿ ಹೋಗಿ ಕರ್ಕಶವಾಗಿ ಚೀರುತ್ತಾ, ನನಗೂ ನನ್ನ ಮಗನಿಗೂ ಮೋಸ ಮಾಡಿದ ನಿನ್ನನ್ನು ಜೀವಂತ ಉಳಿಸೋದಿಲ್ಲ. ಹೆತ್ತ ತಾಯಿ ಸಂಕಟ ಸಣ್ಣದಾಗಿ ಬಗೆಯಬೇಡ ಭೂತ, ಇನ್ನು ಬೆರಳೆಣಿಕೆಯ ದಿನವಷ್ಟೇ ನೀನು ಜೀವಂತವಾಗಿರ್ತೀಯ, ಬರ್ದಿಟ್ಕೋ ಎಂದು ಪ್ರತಿ ಬಾರಿಯೂ ಕೊನೆಯದಾಗಿ ಚೀರ್ತಿತ್ತು. ಇದರಿಂದ ಬೇಸತ್ತಿದ್ದ ಭೂತಣ್ಣ ಬಾಯಿ ಬಿಡಲೇಬೇಕಾಯಿತು.
ಇಷ್ಟಾಯ್ತು ಸೂರ್ಯ ಎಂದಾಕೆ ಆವಾಗೆಲ್ಲ ಭೂತಣ್ಣ ನಡೆದುಕೊಳ್ಳುವುದು ಕಂಡು ಹೊಟ್ಟೆ ಹುಣ್ಣಾಗುವ ಹಾಗೆ ನಕ್ಕವಳು ಕ್ಷಣದಲ್ಲೇ ಗಂಭೀರವಾದ್ಲು. ಸೂರ್ಯ ಸಹ ನಗ್ಲಿಲ್ಲ. ಬದಲಾಗಿ ಯಾವುದೋ ಗಹನವಾದ ಯೋಚನೆಯಲ್ಲಿ ತೊಡಗಿದ್ದ. ನನಗೆ ನಿಜವಾಗ್ಲೂ ಅನ್ನಿಸ್ತಿದೆ, ನಮ್ಮತ್ತೆ ದೆವ್ವ ಆಗಿ ಅವ್ರಿಗೆ ಕಾಟ ಕೊಡಬೇಕಿತ್ತು ಅಂತ. ಆಗ ನಿಜವಾಗ್ಲೂ ಅದರ ಅನುಭವಕ್ಕೆ ನಾವು ಪ್ರಾಣ ತೆಗೆಯದೆ ಉಳಿಸಿದ್ದೀವಿ, ಅವರು ಅವರು ಪ್ರಾಣವನ್ನೇ ತೆಗೆದುಬಿಟ್ಟಿರೋರು ಎಂದವಳ ಧನಿಯಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಆತ ದೆವ್ವ ಅಂದ್ರೂ ಯಾರೂ ನಂಬೋಲ್ಲ, ಆದರೆ ಆತನೇ ಸ್ವತಃ ಒಪ್ಪಿಕೊಂಡ್ರಷ್ಟೇ ಶಿಕ್ಷೆಗೆ ಅರ್ಹ. ಇಲ್ಲವಾದಲ್ಲಿ ಕಾನೂನು ಸಾಕ್ಷಿ ಕೇಳುತ್ತೆ. ಇಷ್ಟು ವರ್ಷದ ಬಳಿಕ ನಾವು ಯಾವ ಸಾಕ್ಷಿ ತೋರಿಸೋಣ? ತನ್ನ ಯೋಚನೆಯಲ್ಲಿದ್ದವ ಅದೇ ಗಂಭೀರತೆಯಲ್ಲಿ ಹೇಳಿದ್ದ ಸೂರ್ಯ. ಹಾ ಸೂರ್ಯ, ಒಂದು ವಿಷಯ ಹೇಳೋದು ಮರ್ತೆ. ಆ ಭೂತಣ್ಣನ ಜೊತೆಗೆ ಅಂದು ಮತ್ತೊಬ್ಬನೂ ಇದ್ನಂತೆ. ಒಮ್ಮೆ ಭಯದಲ್ಲಿ ಆತ ಬಾಯಿ ಬಿಟ್ಟಿದ್ದ, ನಾನೊಬ್ಬನು ಮಾತ್ರವಲ್ಲ ಅಂತ. ಅದ್ಯಾರಂದ್ರೆ ನಾಗೇಂದ್ರ ಅಂತೇನೋ ಹೇಳಿದ ನೆನಪು. ಆ ನಾಗೇಂದ್ರ ಯಾರು ಅಂತ ನಿಂಗೇನಾದರೂ ಗೊತ್ತಾ? ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.